ಗುರು
ಅಮ್ಮ, ನೀವು ಹೋಗ್ರಿ ಅಪ್ಪಾಜಿ ಜೊತೆ.
ಮಬ್ಬುಗರಿದು ಬೆಳಕು ಸುರಿದು
ನೀವು ಹೋಗ್ರಿ ಅಪ್ಪಾಜಿ ಜೊತೆ.
ಕಳೆದ ಮೇಲೆ ಸೆರೆಯಂತಹ ನೂಲಿನಲ್ಲಿ ಇರುಳ ಕಳೆದ ಮೇತ ಹಕ್ಕಿ ಹಾರಿ ಮುದುಡಿ ಕೂತ ಹಕ್ಕಿ ಹಾರಿ ನಭಕ್ಕೆ ರಕ್ತಮಾಲೆ, ನಭಕ್ಕೆ ರಕ್ತಮಾಲೆ, ಮಬ್ಬುಗರಿದು ಬೆಳಕು ಸುರಿದು ಕತ್ತಲಿಂದ ಬೆಳಕದನಕ. ಹೊರಗೆ ಜೀವನಕ ಬಂದುದೇ ಹಿರಿಯಾತ್ರೆ, ಬಂದುದೇ ಹಿರಿಯಾತ್ರೆ.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ. ನೋಟ ಹಿಂದೂ ಉದ್ಯಾನ, ಜನಕನ ಹೋಲುವ ದೊರೆಗಳ. ಜಯ ಹೇ ಜಯ ಹೇ ಜಯ ಹೇ ಕರ್ನಾಟಕ ಮಾತೆ.
ಐದನಿ ಎಂಟರ್ಟೈನ್ಮೆಂಟ್ ಸಂಸ್ಥೆ ಮೂಲಕ ಜೀವಮಾನ ಸಾಧನೆಯನ್ನ ಪರಿಗಣಿಸಿ ಅಭಿನಂದಿಸ್ತಾ ಇದ್ದಾರೆ. ನಿಮ್ಮ ಪ್ರೀತಿಪೂರ್ವಕ ಚಪ್ಪಾಳೆ ಜೋರಾಗಿ ಬರಬೇಕು.
ಸರ್, ಮೊಬೈಲ್ ಕೆಳಗೆ ತಗೊಳ್ರಿ ಸ್ವಲ್ಪ.
ಇನ್ನೊಂದು ನೀವು ಗಮನಿಸಬೇಕು, ಪ್ರಶಸ್ತಿಯನ್ನ ಕೊಡೋರು ಬೆಂಗಳೂರಿಗೆ ಕರೆದು ಕೊಡ್ ಈ ಚಿನ್ನದ ಪದಕವನ್ನ ಪ್ರೊಫೆಸರ್ ರವಿ ಕೋರಿ ಶೆಟ್ಟರ್ ಅವರಿಗೆ ಇದೀಗ ಪ್ರದಾನ ಮಾಡ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ ನೀಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
Sir, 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 sir.
ಇನ್ನ ಇನ್ನ ಜೋರಾಗಿ.
Sir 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 sir.
ಅವರ ಸೊಸೆ, ಮೊಮ್ಮಗಳು, ಅವರ ಅಕ್ಕ ಇದ್ದೀರಾ ಅಂತ ಹೇಳಿ ಅನ್ಕೊಳ್ತೀನಿ ನಾನು. ಮೇಡಮ್ ಬಂದಿದ್ದೀರಾ. ಹಿಂದೆ ಇದ್ದಂತಹ ಶಕ್ತಿ ಅವರ ಕುಟುಂಬ ಅಂತಾನೆ ನಾವು ಭಾವಿಸ್ಕೊಳ್ಬೋದು. ಅವರ ಕುಟುಂಬ, ಅವರ ಸ್ನೇಹಿತರು, ಅವರ ಬಂಧು ಬಳಗ. ನಮ್ ಜೊತೆಗೆ ಜ್ಯೋತಿ ಮಾತಾಡ್ತಾ ಹೇಳ್ತಾ ಇದ್ರು, ಬರೀ ಗೋವಿಂದ ವಾಡ್ ಅವರು ಪ್ರೊಫೆಸರ್ ರವಿ ಕೋರಿ ಶೆಟ್ಟರ್ ಅವರ ಸ್ಯಾಂಡ್ ಆರ್ಟ್ ಅನ್ನ ಮಾಡಿದ್ದಾರೆ, ಅದನ್ನ ಅವರು ಅರ್ಪಿಸ್ಬೇಕು ಅಂತ ಹೇಳಿ ಕೇಳ್ಕೊಂಡಿದ್ರು. ಬಳ್ಳಾರಿ ಜಿಲ್ಲೆಯ ಹೆಚ್ಚುವರಿ ಜಿಲ್ಲಾಧಿಕಾರಿಗಳು ಪ್ರೊಫೆಸರ್ ರವಿ ಕೋರಿ ಶೆಟ್ಟರ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ.
ಎಲ್ಲ ಗಣ್ಯರಿಗೆ ನಮಸ್ಕರಿಸಿ, ಆಚೆ ಇರ್ತಕ್ಕಂಥ ಬಂಧು ಬಳಗ ಎಲ್ಲರಿಗೂ ನಮಸ್ಕರಿಸಿ, ಈ ಸಂದರ್ಭದಲ್ಲಿ ಇವ್ರು ಹೇಳಿದ್ದು ಸರಿ, ನನಗೆ ಮಾತಾಡಲ್ಲ ಅಂತ ಹೇಳಿದೆ. ಯಾಕಂದ್ರೆ ನನಗೆ ಮಾತಾಡಕ್ ಬರಲ್ಲ ಆದ ಕಾರಣ ನಾನು ಮಾತಾಡಲ್ಲ ಅಂತ ಹೇಳಿದೆ. ಅದೇ ಒಂದು ಸಮಸ್ಯೆ ಆಗಿದೆ ನನಗೆ. ಆ ಈಗ ಓವರ್ಹೆಲ್ಮಿಂಗ್ ಸಿಚುವೇಶನ್ ಇದು. ನನಗೆ ಒಡ ಹುಟ್ಟಿದ ಅಣ್ಣ ಅಣ್ಣಂದಿರಿಲ್ಲ. ನನಗೆ ಈಗ ಇಬ್ರು ಅಣ್ಣಂದಿರು ಸಿಕ್ಕಿದ್ದಾರೆ. ಒಂದು ನಾದಬ್ರಹ್ಮ ಹಂಸಲೇಖ ಅವರು, ಇನ್ನೊಂದು ಮೈಸೂರಲ್ಲಿ ಇರ್ತಾರೆ. ನನಗೆ ಏನು ತಿಳಿದೇನೆ ನನ್ನ ಹಿಂದೆ ದೊಡ್ಡ ಅಣ್ಣ ಅವರು, ಅವರ ಹೆಸರು ಇಲ್ಲಿ ಹೇಳ್ಬೇಕಾಗುತ್ತೆ. ಆ ಹರ್ಷ ಅವರು ಆಗ್ಲೇ ಮೆನ್ಷನ್ ಮಾಡಿದ್ರು, ದೇವನೂರು ಮಹಾದೇವ ಅಂತ. ಇವರಿಬ್ರು ನನಗೆ ಇನ್ಸ್ಪಿರೇಷನ್, ಸಾಕಷ್ಟು ಇನ್ಸ್ಪಿರೇಷನ್, ಧೈರ್ಯ ಮತ್ತು ಸಪೋರ್ಟ್, ಮಾರಲ್ ಸಪೋರ್ಟ್ ನನಗೆ ದೊರಕಿದ್ದು ನನ್ನ ಅದೃಷ್ಟ ಅಂತ ಅಂದ್ಕೊಳ್ತೇನೆ. ಎಲ್ಲರೂ ಹೇಳಿದರೆ ಸಾಕಷ್ಟು ನಾನು ಏನ್ ಮಾಡಿದೀನಿ, ಏನ್ ಮಾಡಿಲ್ಲ, ಏನ್ ಮಾಡ್ಬೇಕು ಅನ್ನೋದು. ನಾನು ಚಿಕ್ಕಂದಿನಿಂದಲೂ ಒಂದು ಸಮಾಜಮುಖಿಯಾಗಿ ಜೀವನ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇತ್ತು ನಂದು. ಆದ್ರೆ ನಾನು ಆರಿಸಿಕೊಂಡಂತ ಕ್ಷೇತ್ರ ಏನಿದೆಯಲ್ಲ, ಅದು ಆರ್ಕಿಯಾಲಜಿ, ನನ್ನನ್ನು ಸಮಾಜದ ಹತ್ರಕ್ಕೆ ಒಯ್ಲಿಲ್ಲ. ಇಳಿ ಯೌವನದಲ್ಲಿ ಸಮಾಜಕ್ಕೆ ಹತ್ತಿರ ಹೋದಾಗ ನಿಮಗೆ ಎಕ್ಸೈಟ್ಮೆಂಟ್ ಜಾಸ್ತಿ ಇರುತ್ತೆ. ಆದ್ರೆ ಆ ಕ್ಷೇತ್ರದಲ್ಲಿ ನಾನು ಕೆಲಸ ಮಾಡ್ತಾ ಮಾಡ್ತಾ ತಿಳಿದದ್ದೇನೆಂದ್ರೆ, ನಾವು ಸಂಶೋಧಕರು ಸಂಶೋಧನೆ ಮಾಡಿದ್ದನ್ನ ಸಂಶೋಧಕರಿಗೆ ಅಷ್ಟೇ ತಲುಪಿಸ್ತೀವಿ. ಅದರಿಂದ ಬರ್ತಕ್ಕಂಥ ಮಾಹಿತಿಯನ್ನು ಸಮಾಜಕ್ಕೆ ನಾವು ಕೊಡಬೇಕು, ಅದು ನಮ್ಮ ಮುಖ್ಯ ಕರ್ತವ್ಯ. ಸೊ ಇದನ್ನು ಮಾಡಕ್ ಆಗ್ಲಿಲ್ಲ ನನಗೆ. ಕೆಲವೊಂದು ಕಾರಣಗಳಿದ್ದು, ನಾನು ಹೊರನಾಡಿನಲ್ಲಿ ಓದಿ ಬೆಳೆದವನು, ಆದ್ದರಿಂದ ನನಗೆ ಕನ್ನಡ ನಾಡಿನವನು ಆದ್ರೂ ಕನ್ನಡ ಭಾಷೆಯ ಮೇಲೆ ಹಿಡಿತ ಇರಲಿಲ್ಲ ಬಹಳಷ್ಟು. ಅದು ಒಂದು ಸಮಸ್ಯೆನೇ ಆಗಿತ್ತು. ಎಂ ಎ ಕ್ಲಾಸ್ ಕಲಿಸುವಾಗ್ಲೂ ನಾವು ವಿದ್ಯಾರ್ಥಿಗಳು ಸಾಕಷ್ಟು ಕನ್ನಡ ಮೀಡಿಯಂನವರೇ ಇರ್ತಿದ್ರು. ಅವ್ರ ಜೊತೆ ಹೇಗೆ ನಾನು ಹತ್ರ ಹೋಗ್ಬೇಕು ಅನ್ನೋದು ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ಅದನ್ನ ಎದುರಿಸ್ತಾ ಎದುರಿಸ್ತಾ ಪ್ರಯತ್ನದ ಮೂಲಕ ಕನ್ನಡದಲ್ಲಿ ಪಾಠ ಮಾಡುವುದನ್ನು ಕಲಿತೆ ಒಂದು ಸಂದರ್ಭದಲ್ಲಿ. ಆದ್ರೆ ನಾನು ಮಾಡಿದಂತ ಸಂಶೋಧನೆಯ ಮೂಲಕ ಬೆಳಕಿಗೆ ಬಂದಂತ ನಮ್ಮ ಪೂರ್ವಜರ ಬಗ್ಗೆ ಮತ್ತು ನಮ್ಮ ಪೂರ್ವ ಪೂರ್ವಿಕ ಸಮಾಜಗಳ ಬಗ್ಗೆ ನಾವು ತಿಳಿದುಕೊಂಡಂತ ಮಾಹಿತಿ ವಿದ್ಯಾರ್ಥಿಗಳಿಗಾಗ್ಲಿ ಸಮಾಜಕ್ಕಾಗ್ಲಿ ಹಂಚಿಕೊಳ್ಳೋದು ಒಂದು ಸಮಸ್ಯೆನೇ ಆಗ್ಬಿಟ್ಟಿತ್ತು ನನಗೆ. ಇತ್ತೀಚೆಗೆ ಒಂದು ಸುಮಾರು ಹತ್ತು ಹದಿನೈದು ವರ್ಷಗಳ ಹಿಂದೆ ಆ ನಾನು ಅಮೆರಿಕನ್ ಆರ್ಕಿಯಾಲಜಿಸ್ಟ್ ಜೊತೆ ಕೆಲಸ ಮಾಡುವಾಗ ಅವರು ಒಂದು ಮಾದರಿಯನ್ನು ತಯಾರಿಸಿದ್ರು. ಅದಕ್ಕೆ ಪಬ್ಲಿಕ್ ಔಟ್ರೀಚ್ ಆರ್ಕಿಯಾಲಜಿ ಅಂತ ಹೇಳ್ತಾರೆ. ಸೊ ಆ ಸಂದರ್ಭದಲ್ಲಿ ನಾನು ಕಲ್ತಿದ್ದೇನೆಂದ್ರೆ, archaeology is not only for archaeologist but it is for the public ಅಂತ.
ಏಕೆ ಅಂತಂದ್ರೆ ನಾವು ನಮ್ಮ ಜೀ ಜೀವಮಾನದಲ್ಲಿ ಜೀವಮಾನ ಸುಮಾರು ಎಂಬತ್ತು ವರ್ಷ ಇರ್ಬೋದು, ನೂರು ವರ್ಷ ಇರ್ಬೋದು. ಆದ್ರೆ ನಮ್ಮ ಪೂರ್ವೇತಿಹಾಸ ಎಷ್ಟು ಸಾವಿರ ವರ್ಷ, ಎಷ್ಟು ಲಕ್ಷ ವರ್ಷಗಳವರೆಗೆ ಹೋಗುತ್ತೆ, ಆಳವಾಗಿ ಹೋಗುತ್ತೆ ಅನ್ನೋದು ತಿಳ್ಕೊಂಡಾಗ ನಮ್ಮ ಜೀವಮಾನ ಎಂಬತ್ತು ವರ್ಷ ಅಲ್ಲ, ನೂರು ವರ್ಷ ಅಲ್ಲ, ಅದು ದಶಲಕ್ಷ ವರ್ಷಗಳ ಕಾಲ ನಮ್ಮ ಮಾನವನ ಜೀವಮಾನ ಅಂತ ನನಗೆ ತಿಳಿದದ್ದು. ಸೊ ಅದರಲ್ಲಿ ಆ ಒಂದು ಚಿತ್ರಣವನ್ನು ರಚಿಸುವ ಸಂದರ್ಭದಲ್ಲಿ ನಾನು ತಿಳಿದದ್ದೇನೆಂದ್ರೆ, ಮಾನವನು ಚಾಲೆಂಜಸ್ ಬಂದಾಗ ಈ ದಾರಿ ಹುಡುಕೊಳ್ತಾನೆ, ರೆಸ್ಪಾನ್ಸ್ ಒಂದು ಇದು ನ್ಯಾಚುರಲ್ ಹ್ಯೂಮನ್ ಬಿಹೇವಿಯರ್. ಸೊ ಇದು ಹೇಗೆ ನಮ್ಮ ಪೂರ್ವಜರು ಚಾಲೆಂಜಸ್ ಎದುರು ಬಂದಾಗ ಹೇಗೆ ಅದನ್ನು ಪರಿಹಾರ ಪಡೆದುಕೊಂಡ್ರು, ಯಾವ ರೀತಿಯಾಗಿ ಸಾಮಾಜಿಕ, ಆರ್ಥಿಕ, ಒಂದು ತಾಂತ್ರಿಕ ಕ್ಷೇತ್ರಗಳಲ್ಲಿ ವಿಕಸನವನ್ನು ಕಂಡ್ರು, ಕಂಡುಕೊಳ್ಳಲಿಕ್ಕೆ ಪ್ರಯತ್ನ ಪಟ್ರು, ಆ ಒಂದು ಏನು ಮಾಹಿತಿ ಮತ್ತು ಒಂದು ಕಲಿಕೆ ಏನಿದೆ ಅಲ್ಲ, ಅದನ್ನು ಈಗಿನ ಪೀಳಿಗೆಗೆ ನಾವು ಮುಟ್ಟಿಸಿದರೆ, ಯಾಕಂದ್ರೆ ನಾವು ಈಗ ಬದುಕ್ತಾ ಇರೋದು ನಮ್ಮ ಮುಂದಿನ ಪೀಳಿಗೆಯ ಆ ಆ ಕರ್ಟಸಿಯಿಂದ. ಈಗ ಹಾ ಈಗ ಅವ್ರು ಅವರು ನಾವಿರೋದು ಅವ್ರಿಗೋಸ್ಕರ. ಸೊ ನಾವು ಈ ಜಗತ್ತನ್ನು ಅವರಿಗೋಸ್ಕರ ಉಳಿಸದೇ ಇದ್ರೆ ಅವ್ರಿಗೆ ನಾವು ಏನು ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದು ಒಂದು ದೊಡ್ಡ ತಿಳುವಳಿಕೆ ಆಯ್ತು ನನಗೆ. ಸೊ ಈ ಇಂಥ ಒಂದು ತಿಳುವಳಿಕೆಯಿಂದ ನನಗೆ ಏನನ್ನಿಸ್ತು, ಆರ್ಕಿಯಾಲಜಿ ಅನ್ನೋ ಒಂದು ಪ್ರಾಕ್ತನ ಶಾಸ್ತ್ರ ಏನಿದೆಯಲ್ಲ, ಅದು ಸೈನ್ಸ್ ಇರ್ಬೋದು, ಫಿಲಾಸಫಿ ಇರ್ಬೋದು, ವೇದಗಳಿರ್ಬೋದು, ಪುರಾಣಗಳಿರ್ಬೋದು, ಇವು ಯಾವ ನಮಗೆ ಜೀವನದಲ್ಲಿ ಪಾಠ ಕಲಿಸುವುದಿಲ್ಲ. ಆರ್ಕಿಯಾಲಜಿ ಕಲಿಸಿದಂತ ಪಾಠ ಈ ಯಾವ ಯಾವ ಕ್ಷೇತ್ರಗಳು ನಮಗೆ ಕಲಿಸು ಕಲಿಸುವುದಿಲ್ಲ. ಇದನ್ನ ನಾನು ತಿಳ್ಕೊಂಡೆ. ಅದಕ್ಕೋಸ್ಕರ ಎಸ್ ಯಾವ ರೀತಿಯಲ್ಲಿ ನಾನು ಈ ನನ್ನ ಈ ಒಂದು ಪೂರ್ವೇತಿಹಾಸವನ್ನು ಮುಂದಿನ ಪೀಳಿಗೆಗೆ ಮುಟ್ಟಿಸಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಆ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ನೆಲೆಗಳು ಹಾಳಾಗ್ತಾ ಇರೋದು ನನಗೆ ಬಹಳ ದುಃಖಕರವಾದ ಸಂಗತಿಯಾಗಿತ್ತು. ಅದನ್ನು ಈ ನೆಲೆಗಳನ್ನು ಹಾಳಾಗಲಿಕ್ಕೆ ಬಿಟ್ರೆ ನಮ್ಮ ನಮ್ಮ ಪೂರ್ವ ಇತಿಹಾಸ ಎಲ್ಲ ನಾಶವಾಗಿ ಹೋಗ್ಬಿಡ್ತದೆ. So future also will get destroyed. ಇಂಥ ಒಂದು ಆ ಕಲ್ಪನೆ ನನ್ನ ಮುಂದೆ ನಿಂತಾಗ ನಾನು ಯಾವ ರೀತಿಯಾಗಿ ನೆಲೆಗಳನ್ನು ಉಳಿಸ್ಕೊಳ್ಬೇಕು, ಈ ನೆಲೆಗಳಲ್ಲಿ ಇರ್ತಕ್ಕಂಥ ನಮ್ಮ ಪೂರ್ವೇತಿಹಾಸವನ್ನು ಯಾವ ರೀತಿಯಾಗಿ ವೈಜ್ಞಾನಿಕ ಚೌಕಟ್ಟಿನಲ್ಲಿ ಪುನರ್ರಚಿಸಬೇಕು ಅನ್ನೋದನ್ನ ಒಂದು ಹೋರಾಟ ಒಂದು ಮೂಲಕ ನನಗೆ ಬೆಂಬಲ ಕೊಟ್ಟವರು ನಮ್ಮ ಸ್ನೇಹಿತರಿದ್ದಾರೆ, ಇಲ್ಲಿ ಮಾಹಿತಿ ಮಾರ್ಟಿನ್ ಇದ್ದಾರೆ, ಐರಾಜ್ ಇದ್ದಾರೆ, ಸತ್ಯನಾರಾಯಣ ರಾವ್ ಅಂತ ಪ್ರೊಫೆಸರ್ ಒಬ್ರು ಇಲ್ಲಿ ಬಳ್ಳಾರಿಯಲ್ಲಿದ್ರು. ಅವರು ನನ್ನ ಬೆನ್ನೆಲುಬಾಗಿ ನಿಂತರು. ನಾನು ಯಾವಾಗ ಯಾವಾಗ್ಲೂ ನನಗೆ ಸಮಸ್ಯೆ ಇದ್ದಾಗ ಅವ್ರು ನನ್ನ ಡಿ ಸಿ ಅವ್ರ ಹತ್ರ ಕರ್ಕೊಂಡು ಹೋಗಿ ನನ್ನ ಹಿಂದೆ ಬಂದು ಅವ್ರ ಜೊತೆ ಮಾತಾಡ್ಲಿಕ್ಕೆ, ಡಿಸ್ಕಸ್ ಮಾಡ್ಲಿಕ್ಕೆ ಮಾಡಿ ಒಂದು ದಿವಸ ಡಿ ಸಿ ಅವರು ಅರವಿಂದ ಶ್ರೀವಾಸ್ತವ್ ಅಂತ ಇದ್ರು. ಅವರು ಒಂದು ಸತತ ಎರಡು ಮೂರು ವರ್ಷ ನಾನು ಅವ್ನು ಕಾಡಿಸ್ತಾ ಇದ್ದೆ, ಇಲ್ಲಿ ಇಲ್ಲಿ ಗಣಿಗಾರಿಕೆ ನಿಲ್ಲಿಸ್ಬೇಕು, ಗಣಿಗಾರಿಕೆ ನಿಲ್ಲಿಸ್ಬೇಕು ಅಂತ. ಕೊನೆಗೆ ಒಂದು ಸಂದರ್ಭದಲ್ಲಿ ನೀವು ಬಂದು ನನ್ನ ಆಫೀಸ್ನಲ್ಲಿ ಒಂದು ಲೆಕ್ಚರ್ ಕೊಡಿ ಅಂತಂದ್ರು.
ಒಂದು ಎರಡು ತಾಸು ಲೆಕ್ಚರ್ ಕೊಟ್ಟೆ. ಕೊಟ್ಟ ನಂತರ, ನೋಡಪ್ಪ, ನೀವೆಲ್ಲ ಎಲೀಟ್ಸು, ರೂಲಿಂಗ್ ಕ್ಲಾಸ್, ಈಗ ನಮ್ಮ ಈ ಸಮಾಜದಲ್ಲಿ ನಿಮ್ಮಿಂದ ನಮಗೆ ಸಮಾಜಕ್ಕೆ ಏನಾದರೂ ಒಳ್ಳೆ ಕೆಲಸ ಆಗ್ಬೇಕು ಅಂತಂದ್ರೆ ನಿಮ್ಮ ಕೈಯಲ್ಲಿದೆ, ನಮ್ಮ ಕೈಯಲ್ಲಿ ಏನಿಲ್ಲ. ನಾವು ಸಮಸ್ಯೆಗಳೇನಿದಾವ ಅಷ್ಟದ ಮಾತು ನಾವು ಹೇಳ್ತೀವಿ. ಅದಕ್ಕೆ ಅದು ಎರಡು ತಾಸು ಲೆಕ್ಚರ್ ಆದ ನಂತರ ನನ್ನ ಈ ಪ್ರಿಮೈಸಿಸ್ಗೆ ಕರ್ಕೊಂಬಂದು, ಇಲ್ಲಿ ಬಿಲ್ಡಿಂಗ್ಸ್ ಇದಾವೆ, ನಿನ್ ಏನ್ ಬೇಕಾದ್ರೂ ಮಾಡು ಅಂತ. ಸೊ ನಾನು public outreach is not for ruling ruling class, it is for the entire you know society ಅನ್ನೋ ಒಂದು ಪಾಯಿಂಟ್ ಅವರಿಗೆ ಒತ್ತಾಯ ಮಾಡಿ ಹೇಳ್ತಾ ಇದ್ದೆ. ಆ ಸಂದರ್ಭದಲ್ಲಿ ಕರ್ಕೊಂಬಂದು, ಇಲ್ಲಿ ಬಿಲ್ಡಿಂಗ್ಸ್ ಇದಾವೆ, do whatever you want ಅಂತ ಹೇಳಿ ಇಮಿಡಿಯೇಟ್ಲಿ ಹತ್ತು ಲಕ್ಷ ರೂಪಾಯಿ ಚೆಕ್ ಕೊಟ್ಬಿಟ್ರು. <laughs> ಸೊ ಆ ಬಿಲ್ಡಿಂಗ್ ಸೆಲೆಕ್ಷನ್ ಮಾಡಿದ ನಂತರ, ಸೊ ಒಂದು ನಾಲ್ಕೈದು ವರ್ಷ ಸತತ ಪ್ರಯತ್ನದ ಮೂಲಕ ಈ ಒಂದು ಮ್ಯೂಸಿಯಂ, ವಸ್ತು ಸಂಗ್ರಹಾಲಯಕ್ಕೆ ಒಂದು ಸ್- ಸ್ವರೂಪ ಬಂತು. ಅದನ್ನು ಸರಿಯಾಗಿ ನಾವು ಈಗ ಪ್ರೊಜೆಕ್ಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಸಾಕಷ್ಟು ಟೆಕ್ನಾಲಜಿನೂ ಬಳಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ನನಗೆ ಇನ್ನೊಂದು ಎಕ್ಸೈಟ್ಮೆಂಟ್ ಆಗಿದ್ದು, ಎಲ್ಲರೂ ಹೇಳ್ದಂಗೆ ನಿಮ್ಮ ಕ್ಷೇತ್ರಕ್ಕೂ ನಮ್ಮ ಕ್ಷೇತ್ರಕ್ಕೂ ಯಾವ ಸಂಬಂಧ ಅನ್ನೋ ಒಂದು ಮಾತು. ಸಂಬಂಧ ಇದೆ, ಬಹಳಷ್ಟು ಇದೆ. ಅದಕ್ಕಾಗಿ ನಾವಿಬ್ರು ಹತ್ತಿರ ಬಂದಿದ್ದೀವಿ. ಇನ್ನು ಮುಂದೆ ನಾವಿಬ್ರು ಸೇರಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅದನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋದು. ಈಗಾಗಲೇ ನನಗೆ ಎಪ್ಪತ್ಮೂರು ವರ್ಷ, ಇನ್ನು ಇಪ್ಪತ್ತೇಳು ವರ್ಷ ಇರ್ಬೇಕನ್ನೋ ಆಸೆ ಈಗ ಬರ್ತಾ ಇದೆ. ಏಕೆಂದ್ರೆ ಒಂದು ವರ್ಷದ ಹಿಂದೆ ಹರ್ಷ ಅವರು ನನಗೊಂದು ಇಂಟರ್ವ್ಯೂ ಮಾಡಿದ್ರು. ನಾನು ಸ್ಪಷ್ಟವಾಗಿ ಹೇಳಿದೆ, ನೋಡಪ್ಪ, ನಾನು not a brilliant student, I was not a brilliant student. ನನಗೆ ಫಸ್ಟ್ ಕ್ಲಾಸ್ ಬಂದಿಲ್ಲ, ನನಗೆ ಯಾವ ಗೋಲ್ಡ್ ಮೆಡಲ್ಲು ಬಂದಿಲ್ಲ. ಅವ್ರಿಗೇನು ಮನ ಮುಟ್ಟಿತೋ ಏನೋ, ಅವ್ರು ನಿಮ್ಮ ಹಿಂದೆ ಇವ್ರಿಗೊಂದು ಮೆಡಲ್ ಕೊಟ್ಬಿಡಿ, ಅವ್ರು ಖುಷಿ ಆಗ್ತಾರೆ, ಖುಷಿ ಆಗ್ಬಿಡ್ತಾರೆ. ಸೊ ಈ ಇದು ಬಹಳಷ್ಟು ನನಗೆ ಸಂತೋಷವನ್ನು ತಂದುಕೊಟ್ಟಿದೆ. ಎಲ್ಲರಿಗೂ ನಾನು ಋಣಿಯಾಗಿರ್ತೇನೆ. ನಿಮ್ಮ ಹತ್ರ ಇನ್ನಷ್ಟು ಕಾಡಿ ಬೇಡಿ ಈ ಕ್ಷೇತ್ರಕ್ಕೆ ಏನ್ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇದೆ ನನ್ನ ನಿಮ್ಮಿಂದನೇ ನಾನು ಮುಂದುವರ್ಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.
ವೇದಿಕೆ ಮೇಲಿರ್ತಕ್ಕಂಥವ್ರು, ಸಭೆಯಲ್ಲಿರ್ತಕ್ಕಂಥವ್ರು, ಬಳ್ಳಾರಿ ಜಿಲ್ಲೆಯಲ್ಲಿರ್ತಕ್ಕಂಥವ್ರು, ಕರ್ನಾಟಕದಲ್ಲಿರ್ತಕ್ಕಂಥವ್ರು, ಭಾರತ ದೇಶದಲ್ಲಿರ್ತಕ್ಕಂಥವ್ರು ಎಲ್ಲರೂ ನಮ್ಮವರೇ. ಎಲ್ಲರೂ ಮಕ್ಕಳ ದಿನಾಚರಣೆಯನ್ನ ಪ್ರೀತಿಯಿಂದ ಇವತ್ತು ಆಚರಿಸಿದ್ದೀವಿ ಅಂತ ತಿಳ್ಕೊಳ್ಳೋಣ. ಎಲ್ರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಇದು ನನ್ನ ವೃತ್ತಿ ಜೀವನದ ವೇದಿಕೆಗಳಲ್ಲಿನ ಪ್ರಪ್ರಥಮ ಅಧ್ಯಕ್ಷೀಯ ಭಾಷಣ. ನಾನು ಯಾವತ್ತೂ ಅಧ್ಯಕ್ಷತೆಗೆ ಒಪ್ಕೊಂಡವನಲ್ಲ, ಅಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಂಡವನು ಅಲ್ಲ. ಯಾಕೆಂದ್ರೆ ಗೊತ್ತು, ಅಧ್ಯಕ್ಷ ಕಡೆವರೆಗೂ ಕೂತಿರ್ಬೇಕು ಅಂತ.
ಅದಕ್ಕೆ ಎಷ್ಟೇ ಒತ್ತಾಯ ಯಾರೇ ಹೇಳಿದ್ರು ಅಧ್ಯಕ್ಷ ಪಟ್ಟ ಮಾತ್ರ ಬೇಡಪ್ಪ, ನಾನು ಅಧ್ಯಕ್ಷ ಸ್ಥಾನಕ್ಕೆ ಅದಕ್ಷ ಅಂತ ಹೇಳ್ಬಿಡ್ತೀನಿ ನಾನು. ಸೊ ಇವತ್ತು ನಾನು ಏನು ಹೇಳೇ ಇರಲಿಲ್ಲ. ಕುಗ್ವೆ ಅವರು ಇನ್ವಿಟೇಷನ್ ಕಳಿಸಿದ್ರು, ಅದರಲ್ಲಿ ಅಧ್ಯಕ್ಷತೆ ಅಂತ ಹಾಕಿದ್ರು. ಸೊ ನಂದೊಂದು ಹಾಡಿದೆ, ಕಣ್ಣು ಮುಚ್ಚಿ ನನ್ನ ಪ್ರೀತಿಸೆ ಅಂತ ಒಂದು ಹಾಡಿದ್ಯಲ್ಲ, ಆ, ಇವತ್ತು ಅಂತ ಕಾರ್ಯಕ್ರಮ. ಇದನ್ನ ನೀವು ಹೇಗೆ ನನ್ನನ್ನು ಬಳಸ್ತೀರೋ ಹಾಗೆ ಕಣ್ಣು ಮುಚ್ಕೊಂಡು ನಾನು ಅದನ್ನ ಒಪ್ಕೊಳ್ಳುವಂಥ ಕಾರ್ಯಕ್ರಮದಲ್ಲಿದ್ದೀನಿ ನಾನು ಇವತ್ತು. ಅವರು ಕೋರಿ ಶೆಟ್ಟರ್ ಅವರು ತುಂಬಾ ದೊಡ್ಡದಾದ ಮಾತು ಹೇಳಿದ್ದಾರೆ. ನನ್ನನ್ನು ಅಣ್ಣ ಅಂದಿದ್ದಾರೆ, ಇನ್ನೊಬ್ಬ ಅಣ್ಣ ದೇವನೂರು ಮಾಧವ ಅಂದಿದ್ದಾರೆ. ಅದಕ್ಕಿಂತ ದೊಡ್ಡ ಅಭಿನಂದನೆ ಒಬ್ಬ ವ್ಯಕ್ತಿಗೆ ಇನ್ನೇನು ಸಿಗುತ್ತೆ? ನೀವು ಹೇಳಿ ಓವರ್ವೆಲ್ಮ್ಡ್ ಅಂದರೆ ನಾನು ಅದನ್ನು ಹೇಳಕ್ ಹೋದ್ರೆ ನನ್ನ ಕಣ್ಣಲ್ಲಿ ನೀರು ಬರುತ್ತೆ, because I am a musician. ವೈಚಾರಿಕತೆ ಜೀವನಕ್ಕೆ ಯಾವಾಗ ಬೇಕು ಅಂದರೆ ಶಿಕ್ಷಣಕ್ಕೆ ಮತ್ತು ವಿಜ್ಞಾನಕ್ಕೆ ವೈಚಾರಿಕತೆ ಬೇಕೇ ಬೇಕು, ಶಿಕ್ಷಣಕ್ಕೆ ಮತ್ತು ವಿಜ್ಞಾನಕ್ಕೆ. ಆದರೆ ಬದುಕಿಗೆ ತನ್ಮಯತೆ ಬೇಕು. ತನ್ಮಯತೆ ಇಲ್ಲಂದ್ರೆ ಸಂಗೀತದಲ್ಲಿ ಬದುಕಕ್ಕಾಗಲ್ಲ, ಪ್ರೀತಿಯಲ್ಲಿ ಇರಕ್ಕಾಗಲ್ಲ, ಸಂಬಂಧಗಳಲ್ಲಿ ನಾವು ಜೀವಿಸಕ್ಕಾಗಲ್ಲ. ತನ್ಮಯತೆ ಬೇಕೇ ಬೇಕು. ಅಂದ್ರೆ ಫಿಫ್ಟಿ ಫಿಫ್ಟಿ, ವೈಚಾರಿಕತೆ ಫಿಫ್ಟಿ, ತನ್ಮಯತೆ ಫಿಫ್ಟಿ ಫಿಫ್ಟಿ. ಅವರು ವೈಚಾರಿಕತೆಯಲ್ಲಿ ತನ್ಮಯತೆಯಿಂದ ತನ್ಮಯರಾಗಿರ್ತಾರೆ ಅವರು, ನಾನು ತನ್ಮಯತೆಯಲ್ಲಿ ವೈಚಾರಿಕನಾಗಿರ್ತೀನಿ. ಸೊ ಇದು ನಮ್ಮಿಬ್ಬರ ಕ್ಯಾರೆಕ್ಟರು. ನಾನು ಹೆಚ್ಚಿಗೆ ಏನು ಮಾತಾಡ್ಕೋಗಲ್ಲ, ಯಾಕಂದ್ರೆ ಅಧ್ಯಕ್ಷೀಯ ಭಾಷಣದ ಸಂಪ್ರದಾಯ ಏನು ಅಂದ್ರೆ ಆರಂಭದಿಂದ ಮಗು ಹಾಡಿದ್ರಿಂದ ಹಿಡಿದು ಈ ಮಗು ಮಾತಾಡಿದ್ರಿಂದ ಹಿಡಿದು ಯಾರ್ಯಾರು ಏನೇನು ಮಾತಾಡಿದ್ರು ಎಲ್ಲರ ಸಾರ ಸಂಗ್ರಹವನ್ನ ನಾನು ಹೇಳಬೇಕು. ಅದಕ್ಕೆ ಇವಾಗ ಸಮಯ ಇಲ್ಲ, ಯಾಕಂದ್ರೆ ನೀವೆಲ್ಲ ಬುದ್ಧಿವಂತರಾಗಿದ್ದೀರಿ, ಆ ಸಮಪ್ ನೀವೇ ಮಾಡ್ಕೊಳ್ಳಿ. ನಾನು ಮುಂದಿನ ಭವಿಷ್ಯಕ್ಕೆ, ಭವಿಷ್ಯದ ಪೀಳಿಗೆಗೆ ಏನೋ ಬೇಕಾಗಿದೆ ಅಷ್ಟೊಂದು ಗೊತ್ತಾಯ್ತು ಇಷ್ಟು ಮಾತಾಡುವಾಗ. ಮುಂದಿನ ಭವಿಷ್ಯದ ಪೀಳಿಗೆಗೆ ಏನೋ ಬೇಕು, ಆ ಏನೋ ಬೇಕು ಅನ್ನೋದಕ್ಕೆ ಈಗ ಏನೋ ಆಗ್ಬೇಕು ಅಷ್ಟೇ ನಮಗೆ ಗೊತ್ತಿರೋದು. ಭವಿಷ್ಯದ ಪೀಳಿಗೆ ಏನೋ ಬೇಕು, ಅದು ಏನು ಅನ್ನೋದು ದೊಡ್ಡದಾಗಿದೆ ಅದು ಆ ವಲಯ. ಅದಕ್ಕೆ ಏನಾದರೂ ಆಗಬೇಕು, ಆ ಆಗಬೇಕು ಅನ್ನೋ ಹಂತದಲ್ಲಿ ನಾವಿದ್ದೀವಿ ಈಗ. ನಿಜ ಸರ್. ಇವತ್ತು ವೇದಿಕೆಯಲ್ಲಿ ಅಡಿಷನಲ್ ಡಿ ಸಿ ಅವರು ಕೂತಿದ್ದಾರೆ. ಅವರಿಗೆ ನಾನೊಂದು ರಿಕ್ವೆಸ್ಟ್ ಮಾಡ್ತೀನಿ ಸರ್. ಏನಂದ್ರೆ ಏನು ಆಗಬೇಕು, ಅಲ್ಲಿ ಬೀರಪ್ಪ ಶೆಲ್ಟರ್ ರಾಕ್ ಅಂತ ಒಂದಿದೆ, ಅಲ್ಲಿ ರಾಕ್ ಶೆಲ್ಟರ್. ಅದು ಆಲ್ರೆಡಿ ಅದು ಸಂರಕ್ಷಿಸಲ್ಪಟ್ಟಿದೆ. ಅದು ಇನ್ನೂ ಅದಕ್ಕೆ ರಕ್ಷಣೆ ಬೇಕು. ಅಂದರೆ ರೋಡ್ ಹಾಕ್ಬಿಟ್ರೆ ಮತ್ತೆ ಕಮರ್ಷಿಯಲ್ ಆಕ್ಟಿವಿಟೀಸ್ ಮಾಡಿಬಿಟ್ರೆ ಅದರ ಮಹತ್ವ ಹೋಗ್ಬಿಡುತ್ತೆ. ಅವೆರಡೂ ಆಗದಂಗೆ ಅದಕ್ಕೇನಾದರೂ ಒಂದು ಪ್ರೊಟೆಕ್ಷನ್ ಆಗಬೇಕು. ಅದು ಮಿಕ್ಕಿದ ವಿನ್ಯಾಸ ಅವರು ಹೇಳ್ತಾರೆ. ಅದಕ್ಕೆ ಒಂದು ಮೂವತ್ತು ಲಕ್ಷ ರೂಪಾಯಿ ಬೇಕು. ನಿಮ್ಮನ್ನು ಕೊಡಿ ಅಂತ ನಾನು ಕೇಳಲ್ಲ, ಏನಿಲ್ಲ. ನನ್ನ ರಿಕ್ವೆಸ್ಟ್ ಏನಂದರೆ, ಒಂದು ಕಾರ್ಯಕ್ರಮ ಯಾವುದಾದ್ರೂ ಇಂಡೋರ್ ಆಡಿಟೋರಿಯಂನಲ್ಲಿ ಮುನ್ನೂರು ಜನ ಸಾಹುಕಾರರ ಥರ ಇರುವಂಥ ಸ್ನೇಹಿತರು, ಒಂದೊಂದು ಸಾವಿರ ರೂಪಾಯಿ ಮೂವತ್ತು ಲಕ್ಷ ಆಗುತ್ತೆ. ಒಂದು ಕಾರ್ಯಕ್ರಮ ನಾವು ಬಂದು ಮೂರು ಗಂಟೆಗಳ ಕಾಲ ಫ್ರೀಯಾಗಿ ಹಾಡು ಹೇಳ್ತೀವಿ. ಅದಕ್ಕೆ ಹೆಚ್ಚಿಗೆ ದುಡ್ಡು ಬಂದರೆ ಅವರು ಅದನ್ನು ಸದು ಸದುಪಯೋಗ ಪಡಿಸಪಡ್ತಾರೆ. ಅದಕ್ಕೊಂದು ಡೇಟ್ ಫಿಕ್ಸ್ ಮಾಡಿ ಬೇಗ ಬೇಗ ನಮಗೊಂದು ಮಾಹಿತಿ ಕಳಿಸ್ಕೊಟ್ರೆ ಅಲ್ಲಿಂದ ವೇಗವಾಗಿ ಬಂದು ಆ ಕಾರ್ಯಕ್ರಮ ಮಾಡಿ ಆದಷ್ಟು ಬೇಗ. ಅಂದರೆ ಎಚ್ ಎಲ್ ನಾಗೇಗೌಡರು ಜನಪದ ಕುರಿತು ಒಂದು ಒಳ್ಳೆ ಮಾತು ಹೇಳ್ತಿದ್ರು ರೀ, ಈ ದೇಶದಲ್ಲಿ ಅಣೆಕಟ್ಟೆ ಕಟ್ಟೋದಿದ್ರೆ ಮುಂದಿನ ವರ್ಷ ಕಟ್ರಿ, ಮೊದಲು ಜನಪದವನ್ನು ಕಾಪಾಡ್ರಿ ಅಂತ ಹೇಳ್ತಿದ್ರಂತೆ ಅವರು. ಹಾಗೆ ಈ ಐನೂರು ವರ್ಷಗಳ ಹಿಂದೆ ಇಲ್ಲಿ ವಿಜಯನಗರ ಇತ್ತು ಅಲ್ವಾ? ಐನೂರು ವರ್ಷಗಳ ಹಿಂದೆ ಇಲ್ಲಿ ವಿಜಯನಗರ ಇತ್ತು. ಇವರು ಹೇಳ್ತಾರೆ ಐದು ಸಾವಿರ ವರ್ಷಗಳ ಹಿಂದೆ ಇಲ್ಲಿ ಜನಗಳ ಚರಿತ್ರೆ ಇದೆ ಅಂತ ಹೇಳ್ತಾ ಇದ್ದಾರೆ, ಮಾನವನ ಬದುಕಿನ ಕಥೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂಥ ಸ್ಥಳವನ್ನ ನಾವು ಆದಷ್ಟು ಬೇಗ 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 ಸಂರಕ್ಷಿಸೋದು ಇವತ್ತಿನ ನಮ್ಮ ಕರ್ತವ್ಯವಾಗಿದೆ. ಆ ಕರ್ತವ್ಯಕ್ಕೆ ನಾವು ತೊಡ್ಕೊಳ್ಳೋಣ ಮೊದಲು. ಮತ್ತೆ ಇವತ್ತು ನಾನು ಬಹಳ ಸುಂದರವಾದ ದೃಶ್ಯ ಏನು ಅಂದರೆ, ಸಂಶೋಧನೆ ಅಂದರೆ ಸತ್ಯವನ್ನ ಮುಂದುವರಿಸೋದು. ಸಂಶೋಧನೆ ಅಂದರೆ ಸತ್ಯದ ಮುಂದುವರಿಕೆ. ಆಲ್ರೆಡಿ ಎಷ್ಟೋ ಸತ್ಯಗಳನ್ನು ಸಂಶೋಧಿಸಲ್ಪಟ್ಟಿತ್ತು, ಅದನ್ನ ಕೋರಿ ಶೆಟ್ಟರ್ ಅವರು ಮುಂದುವರಿಸ್ತಾ ಇದ್ದಾರೆ. ಸತ್ಯದ ಮುಂದುವರಿಕೆಯೇ ಸಂಶೋಧನೆ. ಈ ಸಂಶೋಧಕನ ಅಂತರ್ಮುಖಿ, ಶಿಲಾ ತಪಸ್ವಿ, ಮೌನಿ, ಅಧ್ಯಯನಶೀಲ. ಅವರು ಬದುಕೇ ಒಂದು ಮೌನದ ಒಂದು ತಪಸ್ಸು. ಆ ಮೌನದ ತಪಸ್ಸನ್ನ ಸೂಕ್ಷ್ಮವಾಗಿ ನೋಡುವಳು ಶ್ರೀಮತಿ. ಎಲ್ಲಿ ಅವ್ರು ಶ್ರೀಮತಿ ಅವ್ರು ಕಾಣಿಸ್ತಾರೆ? ಓ, ಇಲ್ಲಿ ಈ ಇಡೀ ಸಭೆ ನೋಡಬೇಕು. ಆ ತಾಯಿ ಮುಖದಲ್ಲಿರುವ ನಗು ಎಷ್ಟು ಸಂತೋಷ ಪಟ್ಟಿದ್ದಾರೆ ಅಂದ್ರೆ, ಅವರು ಈ ಸಭೆ, ಈ ಸನ್ಮಾನ, ರಾಜ್ಯೋತ್ಸವ ಪ್ರಶಸ್ತಿ ಇದೆಲ್ಲವನ್ನ ಆಕೆ ತುಂಬ ಹೃದಯದಿಂದ ಸಂತೋಷದಿಂದ ಅನುಭವಿಸಿದ್ದಾರೆ. ಮತ್ತೆ ಅವರ ಸಿಸ್ಟರ್ ರವಿ ಕೋರಿ ಶೆಟ್ಟರ್ ಅವರು ಸಿಸ್ಟರ್ ಒಬ್ಬರಿದ್ದಾರೆ. ರವಿ ಕೋರಿ ಶೆಟ್ಟರ್ ಅವ್ರಿಗೆ ಸೀರೆ ಉಡಿಸಿ ಕುಂಕುಮ ಇಟ್ಟರೆ ಅವರು ಅದೇ ತರ ಇರ್ತಾರೆ.
ಅವರು ಅದೇ ಸ್ವಭಾವ, ಇವರ ಸ್ವಭಾವ ಅವ್ರ ಸ್ವಭಾವ. ಇಡೀ ಕುಟುಂಬ ಈ ಒಂದು ಈ ಹಬ್ಬವನ್ನ ಪ್ರೀತಿಯಿಂದ ಆಚರಿಸಿದ್ದಾರೆ. ಯಾಕೆಂದ್ರೆ ರವಿ ಕೋರಿ ಶೆಟ್ಟರ್ ಅವರು ಯಾರನ್ನೋ ಹೋಗಿ ಏನೋ ಕೇಳುವಂತ ವ್ಯಕ್ತಿ ಅಲ್ಲ, ಅವ್ರ ಸುತ್ತಲೂ ಕೂಡ ಅಂಥವರೇ ಇರೋದ್ರಿಂದ ಈ ಪ್ರಶಸ್ತಿಗಳೆಲ್ಲ ನಿಧಾನವಾಗಿದೆ ಅಷ್ಟೇ. ಯಾರೋ ಸ್ವಲ್ಪ ಜಮಾಯಿಸಿ ದಬಾಯಿಸಿ ಮಾತಾಡೋರಿದ್ರೆ ಇಂಥವೆಲ್ಲ ಬೇಗ ಆಗ್ತವೆ. ಅವ್ರಿಗೇನದು ಅಗತ್ಯ ಇಲ್ಲ. ಅ- ಅದ್ರ ಬಗ್ಗೆ ಎಲ್ಲ ಅವ್ರು ತನ್ಮಯದಿಂದ ತಪಸ್ ಮಾಡ್ತಿದ್ದಾರೆ. ಅವರಿಗೆ ಪದ್ಮ ವಿಭೂಷಣ ಸಿಗುವ ಕಾಲ ನಾವು ನೋಡ್ತೀವಿ ಅಂತ ಹೇಳಿ. ಇಂಥ ಇದು ಒಳ್ಳೆಯ ಜಾಗ ಇದು. ಯಾವುದೋ ಒಂದು ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಕೇಳಿದ ಒಂದು ಭಾಷಣ ಥರ ಇದೆ. ನಿಮ್ ಗೆಳೆಯರು ಮಾತಾಡಿದ್ರಲ್ಲ ಸರ್, ಎಂಥ ಭಾಷಣ ಸರ್ ಅದು, ಬಹಳ ದೊಡ್ಡ ಭಾಷಣ ಅದು. ಮತ್ತೆ ರವಿ ಕೋರಿ ಶೆಟ್ಟರ್ ಅವರು ಮಾತಾಡಿದ್ ಕೂಡ. ಸೊ ಈ ಈ ಈ ವಲಯ ಇದೆಯಲ್ಲ, ವಿಜ್ಞಾನದ ವಲಯ, ಸಾಮಾನ್ಯ ಜನದ್ದಲ್ಲ ಇದೆಲ್ಲ. ನಾವು ಅವರು ಶಾಶ್ವತ ಕರ್ತವ್ಯ ಇದು. ರವಿ ಕೋರಿ ಶೆಟ್ಟರ್ ಅವರದು ಶಾಶ್ವತ ಕರ್ತವ್ಯ ಇದು. ಅವರು ಶಾಶ್ವತವಾಗಿ ಮಾಡ್ತಾನೆ ಇರ್ತಾರೆ. ಅವರು ಅಂತಃಸ್ಫೂರ್ತಿಯಿಂದ ಗೊತ್ತಿಲ್ಲದೇನೋ ಗೊತ್ತಿದ್ದೋ ತಮ್ಮ ಮಗನಿಗೆ ಶಾಶ್ವತ ಅಂತ ಹೆಸರಿಟ್ಟಿದ್ದಾರೆ. ಎಲ್ಲ ಒಳ್ಳೇದಾಗ್ಲಿ. ಇಂಥ ಕಾರ್ಯಕ್ರಮಗಳು ಆಗಾಗ ನಡೀತಾ ಇರಲಿ, ಜನಗಳ ಜೊತೆ ಸಂವಾದ ಆಗ್ತಾ ಇರಲಿ. ನನಗೂ ಕೋರಿ ಶೆಟ್ಟರ್ ಅವ್ರಿಗೂ ಏನ್ ಸಂಬಂಧ? ಆಕ್ಚುಲಿ ಡಿ ಸಿ ಅವ್ರು ಕೇಳಿದ್ರು, ಈ ಐದನೇ ಅಂದ್ರೆ ಏನು ಅಂತ ಕೇಳಿದ್ರು. ನಾನು ಅಲ್ಲಿ ಗಲಾಟೆಯಲ್ಲಿ ಹೆಚ್ಚಿಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲಿಲ್ಲ. Just look into the symbol, ಆ ರಾಕ್ ಸಿಂಬಲ್ ನೋಡಿ ಸರ್. ಅದು ಆದಿ ಮಾನವರು ತಮ್ಮ ಸಂಗೀತದ ಭಾವನೆಯನ್ನ ಐದು ಸಂಕೇತಗಳಲ್ಲಿ ಚಿತ್ರಿಸಿದ್ದಾರೆ. ಅಲ್ಲಿ ನೋಡಿ, one two three four five. ಇಲ್ಲಿ ನೋಡಿ, ನಮ್ಮ ಪದಕ ನೋಡಿ, one two three four five. ಅದೇ ಐದು ಸಂಕೇತಗಳು ಇಲ್ಲಿದೆ. ಅಂದ್ರೆ ಫೈವ್ ಎಲಿಮೆಂಟ್ಸ್, ಗಾಳಿ, ನೀರು, ಮಣ್ಣು, ಭೂಮಿ, ಆಕಾಶ ಇದೆಯಲ್ಲ, ಅವು ಪಂಚಭೂತಗಳು. ಪಂಚಭೂತಗಳಿದಾವೆ ಅಂತ ಗೊತ್ತಿದೆ ಎಲ್ರಿಗೂ. ಆದರೆ ಪಂಚಭೂತಗಳಿಗೆ ಒಂದು ದನಿ ಇದೆ ಅನ್ನೋದು ಗೊತ್ತಿರಲಿಲ್ಲ ಯಾರಿಗೂ. ಅದು ನನ್ನ ರಿಸರ್ಚ್ನಲ್ಲಿ ನಾನು ಕಂಡುಕೊಂಡ ಒಂದು ಸತ್ಯ. ಹಾಗಾಗಿ the siblings of the five elements is Aydani. ಆ ಐದನಿನೇ ಸಂಗನ ಕಲ್ಲು ಮೇಲಿರುವ ಆ ಐದು ಸಂಕೇತಗಳು. ಇದು ನಮ್ಮ ಕೋರಿ ಶೆಟ್ಟರ್ ಒಳಗಿರುವ ಅವಿನಾಭಾವ ಸಂಬಂಧ. ಇದರ ಹೆಸರು ಇಂಟ್ಯೂಷನಲ್ ಲಿಂಕ್ ಅಂತ ಹೇಳ್ತಾರೆ. Thank you very much.